ಮುಖಂಡರು, ಮಾಜಿ ಕೇಂದ್ರ ಸಚಿವರು ಆದಂಥ ಬಸವರಾಜ್ ಪಾಟೀಲ್ ಯತ್ನಾಳ್ರವರು, ಸಾರಿ, ಬಸನಗೌಡ ಯತ್ನಾಳ್ರವರು ಗುರುತರವಾದಂಥ ಆಪಾದನೆ ಮತ್ತು ವಿಷಯವನ್ನು ಜನರ ಮುಂದೆ ಇಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಇವತ್ತಿನ ಕೇಂದ್ರ ಮಂಡಳಿಯ ಸದಸ್ಯರು, ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಯಡಿಯೂರಪ್ಪನವರ ಕಾಲದಲ್ಲಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ಕೋವಿಡ್ನಲ್ಲಿ ಆಗಿರುವಂಥ ಹಗರಣದ ಬಗ್ಗೆ ಭಾಳ ಸ್ಪಷ್ಟ ರೀತಿಯಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಕೋವಿಡಿನ ಹಗರಣದಲ್ಲಿ ಸುಮಾರು 40,000 ಕೋಟಿಯಷ್ಟು ಲೂಟಿ ಮಾಡಿದ್ದಾರೆ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಪ್ರಮುಖ ನಾಯಕ, ಹಿರಿಯ ಮುಖಂಡ, ಇವತ್ತು ಅವರ ಸರ್ಕಾರದ ಇದ್ದಂಥ ಸಂದರ್ಭದಲ್ಲಿ ಆ ಅವಧಿಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಇದು ನಾವು ಒಪ್ಪಲೇಬೇಕಾಗ್ತದೆ. ಬಹಳ ದೊಡ್ಡ ವಿಷಯವನ್ನು ಇವತ್ತು ನಮ್ಮ ಮುಂದೆ ಇಟ್ಟಿದ್ದಾರೆ. ಮತ್ತು ಅದ್ರ ಜೊತೆಯಲ್ಲಿ ನನ್ನ ಹತ್ರ ಸಾಕಷ್ಟು ಮಾಹಿತಿ ಕೂಡ ಇದೆ. BJPಯವರು ಕೆಲವರು ನನ್ನ ವಿರುದ್ಧ ಏನಾದರೂ ಕ್ರಮ ತಗೊಳ್ಳೋಕೆ ಹೊರಟ್ರೆ ನಾನು ಇದೆಲ್ಲ ಬಹಿರಂಗಪಡಿಸ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದರೆ ಇದರ ಅರ್ಥ ಒಂದು ರೀತಿ ಭಾರತೀಯ ಜನತಾ ಪಾರ್ಟಿಯ ಕೆಲವು ಯಾರು ಅವರ ಶತ್ರುಗಳಿದ್ದಾರೆ ಅವ್ರಿಗೊಂದು ವಾರ್ನಿಂಗ್ ಕೂಡ ಕೊಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಕಡೆ ಈ ರಾಜ್ಯ ಹಿಂದಿನ ಸರ್ಕಾರ BJP ಸರ್ಕಾರದಲ್ಲಿ ನಾವು ಏನು ಹೇಳ್ತಾ ಇದ್ದು ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಆಗಿದೆ, ಆ ಒಂದು ನಮ್ಮ ಆಪಾದನೆಗಳು ಇವತ್ತಕ್ಕೆ ಅದಕ್ಕೆ ಪುಷ್ಟೀಕರಣವನ್ನು, ಬೆಂಬಲವನ್ನು ಇವತ್ತು Yatnal ಹೇಳಿಕೆಯಿಂದ ಬಂದಿದೆ. ಇದರಲ್ಲಿ ಎರಡು ವಿಷಯಗಳು. ಒಂದು, ಇದಾದಂಥದ್ದು ಯಡಿಯೂರಪ್ಪನವ್ರ ಕಾಲದಲ್ಲಿ. ಯಡಿಯೂರಪ್ಪನವ್ರ ಮಗ ಆ ಸಂದರ್ಭದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದ್ರು. ವಿಜಯೇಂದ್ರ ಟ್ಯಾಕ್ಸ್ ಅಂತಲೇ ಅವತ್ತು ಎಲ್ಲರೂ ಕೂಡ ಎಲ್ಲ ಬೀದಿ ಬೀದಿಗಳಲ್ಲಿ, ವಿಧಾನಸೌಧದ ಮೊಗಸಾಲೆಗಳಲ್ಲಿ, ಕಾರಿಡಾರ್ಗಳಲ್ಲಿ ವಿಜಯೇಂದ್ರ ಟ್ಯಾಕ್ಸ್ ಫೇಮಸ್ ಆಗಿತ್ತು. ಯಾಕಂದರೆ ಪ್ರತಿಯೊಂದು ಇಲಾಖೆ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಕೂಡ ಆ ಒಂದು ಅವರ ಮುಖಾಂತರನೇ ಹೋಗಬೇಕಾಗಿತ್ತು ಅಂತ ಸಾರ್ವಜನಿಕವಾಗಿ ಹೇಳುವಂಥ ಒಂದು ವಾಡಿಕೆಯಾಗಿತ್ತು ಮತ್ತು ಒಂದು ಮಾಹಿತಿ ಕೂಡ ಸ್ಪಷ್ಟವಾಗಿ ಎಲ್ಲ ಕಡೆ ಇತ್ತು. ಸೊ ಯಾಕಂದರೆ ಯಡಿಯೂರಪ್ಪನವರ ಪೂರ್ತಿ ಎಲ್ಲ ಫೈಲ್ಗಳನ್ನು ಕೂಡ ನೋಡ್ತಾ ಇದ್ರು ವಿಜಯೇಂದ್ರ ಅವರೇ ಅಂತ. ಅವ್ರೇನು ಏನಿರಲಿಲ್ಲ, ಅಧಿಕೃತ ಸ್ಥಾನದಲ್ಲಿ ಏನು ಇರಲಿಲ್ಲ, ಆದರೆ ಅವರೇ ನೋಡ್ತಾ ಇದ್ರು ಅಂತ. ಇವತ್ತು ಯಡಿಯೂರಪ್ಪನವ್ರಿಗೆ ಇಷ್ಟು ದೊಡ್ಡ ಭ್ರಷ್ಟಾಚಾರ ಆಯಿತು ಅಂತ ಹೇಳಿ BJPಯವರ ಸಂದರ್ಭದಲ್ಲಿ ಅವರನ್ನು ತೆಗೆದುಹಾಕಿದ್ರು.
ತದನಂತರ ಇವತ್ತು ಅವರನ್ನೇ ಕೇಂದ್ರದಲ್ಲಿ ಉನ್ನತ ಸ್ಥಾನದಲ್ಲಿ ಕೂರಿಸಿದ್ದಾರೆ ಮತ್ತು ಅವ್ರ ಮಗನಿಗೆ ಇಲ್ಲಿ BJP ರಾಜ್ಯಾಧ್ಯಕ್ಷರ ಒಂದು ಸ್ಥಾನ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ನರೇಂದ್ರ ಮೋದಿಯವರು ಈ ಒಂದು ಭ್ರಷ್ಟಾಚಾರದ ಬಗ್ಗೆ ನನಗೆ ಶೂನ್ಯ ಸಹನೆ ಇದೆ, ಝೀರೋ ಟಾಲರೆನ್ಸ್ ಅಂತ ಹೇಳ್ತಾರಲ್ಲ, ಎಲ್ಲಿದೆ ಝೀರೋ ಟಾಲರೆನ್ಸ್? ಪೂರ್ತಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಭ್ರಷ್ಟಾಚಾರ ಜನತಾ ಪಾರ್ಟಿ ಅಂತ ಹೇಳಬೇಕಾಗ್ತದೆ. ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಡುವಂಥ ಪಾರ್ಟಿಯಾಗಿದೆ ಮತ್ತು ದಾಖಲೆ ಪ್ರಮಾಣದ ಭ್ರಷ್ಟಾಚಾರ ಇವತ್ತು ದೇಶದಲ್ಲಿ ಮಾಡ್ತಾ ಇದೆ. ರಾಷ್ಟ್ರ ಮಟ್ಟದ ಬಗ್ಗೆ, ರಾಷ್ಟ್ರದ ವಿಚಾರದ ಬಗ್ಗೆ ಮಾತನಾಡೋಕೆ ಹೋಗೋಲ್ಲ, ಅದ್ರ ಬಗ್ಗೆ ಬೇಕಾದಷ್ಟು ಎಲ್ಲ ನಮ್ಮ ಮುಖಂಡರೆಲ್ಲ ಹೇಳಿದ್ದಾರೆ. ಆದರೆ ರಾಜ್ಯದಲ್ಲಿ ಇವತ್ತು ಇಂಥ ಭ್ರಷ್ಟರನ್ನ ಭಾರತೀಯ ಜನತಾ ಪಾರ್ಟಿ ಎಲ್ಲ ಸ್ಥಾನ, ಮಾನ, ಗೌರವ, ಅಧಿಕಾರ ಎಲ್ಲವನ್ನು ಅವ್ರಿಗೆ ನೀಡ್ತಾ ಇದ್ದಾರೆ. ಮತ್ತು ಯಾರು ಇವತ್ತು ಅವರ ಪಕ್ಷದವರೇ, ನಮ್ಮ ಪಕ್ಷದ ಮುಖಂಡರುಗಳು ಅವರ ಅಧಿಕಾರದಲ್ಲಿದ್ದಾಗ ಇಷ್ಟೆಲ್ಲ ಲೂಟಿ ಮಾಡಿದ್ದಾರೆ, ಹಗರಣ ಮಾಡಿದ್ದಾರೆ, ನನ್ನ ಹತ್ರ ಎಲ್ಲ ದಾಖಲೆ ಇದೆ ಅಂತ ಹೇಳ್ತಕ್ಕಂಥದ್ದು ಹೇಳ್ದ ಅವರು ಅಂತ ಸ್ಟೇಟ್ಮೆಂಟ್ ಕೊಟ್ಟಾಗ ಅಥವಾ ಎಲ್ಲಿ ಇದು ಏನು ತೋರಿಸುತ್ತೆ? ಒಂದು ಇಷ್ಟು ಇದು ಇವತ್ತು ಮಾತ್ರ ಹೇಳ್ತಾರೆ Yatnal, ಹಲವಾರು ಬಾರಿ ಹೇಳಿದ್ದಾರೆ ಬೇರೆ ಬೇರೆ ರೀತಿಯಲ್ಲಿ. ಭಾರತೀಯ ಜನತಾ ಪಾರ್ಟಿ ಅಥವಾ Yatnal ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಎಲ್ಲೂ ಕೂಡ ಹೇಳಿಕೆ ಕೊಡ್ತಾ ಇಲ್ಲ. Yatnal ಅವ್ರ ಮಾತು ಸರಿ ಇಲ್ಲ ಅಂತ ಕೂಡ ಯಾರು ಹೇಳ್ತಾ ಇಲ್ಲ. Yatnal ಮೇಲೆ ಕ್ರಮನೂ ಕೂಡ ತಗೊಳ್ಳೋದಿಲ್ಲ, ಶಿಸ್ತು ಕ್ರಮನೂ ಕೂಡ ತಗೊಳ್ಳೋದಿಲ್ಲ. ಯಾಕಂದ್ರೆ ಶಿಸ್ತಿನ ಪಕ್ಷ ಅಂತ ಹೇಳ್ಕೊಂಡು ತಿರುಗಾಡ್ತಾರಲ್ಲ ಯಾವಾಗಲೂ. ಎಲ್ಲಿ ಯಾವ ಕ್ರಮ ತಗೊಂಡಿದ್ದಾರೆ? ಹಿಂದಿನ ಸರ್ಕಾರದಲ್ಲೂ ಕೂಡ Yatnal ಅವರು ಆ ಸರ್ಕಾರದ ಬಗ್ಗೆ ಹೇಳ್ತಾ ಇದ್ರು, ಇವತ್ತು ಹೇಳ್ತಾ ಇದ್ದಾರೆ. ಸೊ ಯಾಕೆ Yatnal ಮೇಲೆ ಕ್ರಮ ತಗೊಳ್ತಾ ಇಲ್ಲ? ಇವತ್ತು Yatnal ಅವರು ಅದಕ್ಕೆ ಸಾಕ್ಷಿ ಕೊಟ್ಟಿದ್ದಾರೆ, ಯಾಕೆ ತಗೊಳ್ತಾ ಇಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ ಅವ್ರ ಹತ್ರ ಇವರ ಭ್ರಷ್ಟಾಚಾರದ ದಾಖಲೆಗಳು, ಮಾಹಿತಿಗಳು ಅವ್ರ ಹತ್ರ ಇದೆ. ಅದಕ್ಕೆ ಯಡಿಯೂರಪ್ಪನವರು ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗೋಲ್ಲ ಅಂತ ಹೇಳ್ತಾರೆ, ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ರಾಜ್ಯ ಅಧ್ಯಕ್ಷರು BJPಯವರು ವಿಜೇಂದ್ರ ಅವರು ಅದ್ರ ಬಗ್ಗೆ ಏನು ನನಗೂ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಅಂತ ಅವ್ರು ಹೇಳ್ತಾರೆ. ಸೊ ಇಲ್ಲಿ ಅವ್ರ ಹತ್ರ ಪ್ರೂಫ್ ಇರೋದ್ರಿಂದ ಇವ್ರೇನು ಮಾಡೋಕ್ಕಾಗ್ತಾ ಇಲ್ಲ. ಸೊ BJPಯ ಭ್ರಷ್ಟಾಚಾರ ಇವತ್ತು ಭ್ರಷ್ಟಾಚಾರದ ಯಾರು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ತೊಡಗಿಸ್ಕೊಂಡಿದ್ರು ಅವರೇ ಇವತ್ತು karnataka ರಾಜ್ಯದ BJPಯನ್ನು ಇವತ್ತು ನಿಯಂತ್ರಣ ಮಾಡ್ತಾ ಇದ್ದಾರೆ. ಎಲ್ಲ ಭ್ರಷ್ಟರ ಜೊತೆ ಸೇರ್ಕೊಂಡು ಇವತ್ತು ಅವರ ಕಮಿಟಿ ಕೂಡ ಎಲ್ಲ ಭ್ರಷ್ಟರು ತುಂಬಿಕೊಂಡಿದ್ದಾರೆ. ಯಾರ್ಯಾರು ಲೂಟಿ ಮಾಡಿದ್ರು karnataka ದಲ್ಲಿ ಸುಮಾರು ಜನ ಇವತ್ತು ವಿಜೇಂದ್ರ ಅವರ ಕಮಿಟಿ ಏನಿದೆ, ಯಾರು ಲೂಟಿ ಮಾಡಿರ್ತಕ್ಕಂಥ, ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಜನರು ಇವತ್ತು ಕಮಿಟಿ ಪದಾಧಿಕಾರಿಗಳಾಗಿದ್ದಾರೆ. ಮತ್ತು ಪ್ರಾಮಾಣಿಕರನ್ನು ಹೊರಗಿಟ್ಟಿದ್ದಾರೆ ಮತ್ತು ಆ ಹಣ ಏನು ಸಂಪಾದನೆ ಮಾಡಿದ್ದಾರೆ ಅದು ಇವತ್ತು ದೊಡ್ಡ ಪ್ರಭಾವ ಬೀರ್ತಾ ಇದೆ. ಎಂಥ ಎಲ್ಲ ತೀರ್ಮಾನಗಳಿಗೆ ಆ ಮಾಡಿರ್ತಕ್ಕಂಥ ಹಣವೇ ಇವತ್ತು ವಿಜಯೇಂದ್ರ ಅವರಿಗೆ ಪ್ರಥಮ ಬಾರಿಗೆ ಶಾಸಕರಾಗಿರ್ತಕ್ಕಂಥವ್ರನ್ನ ರಾಜ್ಯ ಮಟ್ಟದ ಅಧ್ಯಕ್ಷರಾಗ್ತಕ್ಕಂಥ ಸ್ಥಾನ ಸಿಕ್ಕಿರುವಂಥದ್ದು ಆಗಿದೆ. ಅಥವಾ ಅವ್ರಿಗೆ ನಾವು ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗಲ್ಲ. ಅವರು ಸ್ವಯಂ ಬೇಕಾದ್ರೆ ಸುವಮೋಟೋ ಕೇಳೋದಕ್ಕೆ ಅವ್ರಿಗೂ ರೈಟ್ಸ್ ಇರ್ತದೆ, ಅದು ಅವ್ರಿಗೆ ಬಿಟ್ಟಿರುವಂಥದ್ದು.
ಯಾಕೆಂದರೆ 40,000 ಕೋಟಿ ಅನ್ನೋದು ಸಣ್ಣ ಇದಲ್ಲ.
ನೋಡಿ, 40,000 ಕೋಟಿ ಸಣ್ಣ ಅಲ್ಲ, ಇಡೀ ದೇಶದಲ್ಲೇ ಇದು ಅತ್ಯಂತ ದೊಡ್ಡ ಹಗರಣ. ಮತ್ತು ಅದು ಯಾವುದರ ಹಗರಣ? ಕೋವಿಡ್, ಕೊರೋನಾ, ಜನರ ಬದುಕನ್ನು, ಜನರ ಜೀವವನ್ನು ಬದುಕಿಸುವಂಥ ಒಂದು ಹೋರಾಟದಲ್ಲಿದ್ದಾಗ ಆ ಸಂದರ್ಭದಲ್ಲಿ ಇವರು ದುಡ್ಡು ಮಾಡ್ತಾ ಇದ್ರು. ಜನರ ಶವಗಳ ಮೇಲೆ ದುಡ್ಡು ಮಾಡಿದ್ದಾರೆ. ಜನರ ಒಂದು ಏನು ಕೊಡಬೇಕಾಗಿರ್ತಕ್ಕಂಥ ಔಷಧಿಗಳ ಮೇಲೆ ದುಡ್ಡು ಮಾಡಿದ್ದಾರೆ, ನೀಡಬೇಕಾಗಿರ್ತಕ್ಕಂಥ ಮಾಸ್ಕ್ಗಳ ಮೇಲೆ ದುಡ್ಡು ಮಾಡಿದ್ದಾರೆ. ಪ್ರತಿಯೊಂದರ ಮೇಲೆ ಲೂಟಿ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪನವರ ಸರ್ಕಾರ. ಅದರ ದೊಡ್ಡ ಪಾತ್ರ ಇವತ್ತಿನ BJP ಅಧ್ಯಕ್ಷರು ಅವತ್ತು ಭಾಳ ಹತ್ತಿರದಲ್ಲೇ ಅವತ್ತು ಯಡಿಯೂರಪ್ಪನ ಜೊತೆ ಕೆಲಸ ಮಾಡ್ತಾಯಿದ್ರು, ಅವರೇ ಎಲ್ಲ ನಿಯಂತ್ರಣ ಮಾಡ್ತಾಯಿದ್ರು. ಸೊ ಇದು ಒಂದು ದಾಖಲೆ ಪ್ರಮಾಣದ ಹಗರಣ ಇದು. ಸೊ ಕೇಂದ್ರ ಸರ್ಕಾರ ಇದಕ್ಕೆಲ್ಲ ರಕ್ಷಣೆ ಹೆಂಗೆ ಕೊಡ್ತಾ ಇದೆ? IT ಮತ್ತು ಕೇಂದ್ರ IT, ED, CBI ಏನು ಮಾಡ್ತಾ ಇದ್ದಾರೆ? ಏನು ಅವ್ರಿಗೇನು ಕಾಣಿಸ್ತಾನೆ ಇಲ್ವಾ? ಏನು IT, ED, CBI ಕೇವಲ ವಿರೋಧ ಪಕ್ಷಗಳಿಗೆ ಮಾತ್ರ ಟಾರ್ಗೆಟ್ ಮಾಡುವಂಥ ಏನು ಅಧಿಕಾರಿಗಳು BJP ಪಕ್ಷದ ಕಾರ್ಯಕರ್ತರಾಗ್ಬಿಟ್ಟಿದ್ದಾರ? ಇದು ಈ ದೇಶದ ವ್ಯವಸ್ಥೆ ನೋಡಿ ಎಷ್ಟು ಕೆಟ್ಟೋಗಿದೆ.
ಸರ್, ಅವತ್ತು PSI ಹಗರಣ.
ನಾನು ಚರ್ಚೆ ಮಾಡ್ತೀನಿ. ನಾವು ಕ್ಲಾರಿಫಿಕೇಶನ್ ಕೇಳೋದು ಈಗ ನಾನು ಬಹಿರಂಗವಾಗಿ ಅದನ್ನೇ ಹೇಳಿದ್ದೀನಿ, ನಮ್ಮ ಮುಂದೆ ಕೊಡಿ, ನೀವು ಇದ್ರೆ ನಮ್ಮ ಹತ್ರನೂ ಕೂಡ
ಸರ್, ಈಗ ಆಯೋಗ
ಸರ್ ಅವತ್ತು
ಕೊಡಿ, ನಾವು ಅದ್ರ ಬಗ್ಗೆ ಖಂಡಿತವಾಗಿಯೂ
ಸರ್ PSI
notice serve ಮಾಡಿದ್ರು ಸರ್ ಅವತ್ತು.
ನೋಡ್ತೀವಿ ಅಂತ ಹೇಳಿದ್ದೀವಿ.
ಸರ್, ಈಗ PSI ಹಗರಣದ ವಿಚಾರದಲ್ಲಿ ಕುಮಾರಸ್ವಾಮಿ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ, Yatnal ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅದೇ ರೀತಿ ಇವ್ರಿಗೂ ಒಂದು ನೋಟಿಸ್ ಕೊಟ್ಟು ಒಂದು ಮಾಹಿತಿ ಕೇಳ್ಬೋದು ಸರ್.
ನಾನೀಗೇನು ಹೇಳಿದೆ, ಅವರು ನಮಗೆ ಮಾಹಿತಿ ಇದ್ದರೆ ಕೊಡಿ ಅಂತ ಕೇಳಿದ್ದೀನಿ. ಅಥವಾ ಅವರು ಸ್ವಯಂ ಪ್ರೇರಣೆಯಿಂದ ಆಯೋಗ ಕೂಡ ಕೊಡ್ಬೋದು, ಆಯೋಗ ಕೂಡ ಸ್ವಯಂ ಪ್ರೇರಣೆಯಿಂದ ಅವ್ರಿಗೂ ಕೂಡ ಕೇಳ್ಬೋದು. ಸೊ ಇದ್ರ ಬಗ್ಗೆ ನಾವು ಅವ್ರಿಗೇನಾದ್ರು ನೋಟಿಸ್ ಕೊಡಬೇಕಾ, ಯಾವ ರೀತಿ ಮಾಡ್ಬೋದು ಅಂತ ನಾನು ಖಂಡಿತ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.
ಸರ್, Yatnal ಅವ್ರ ಹತ್ರ ನಿಜವಾದ ದಾಖಲೆ ಇದೆ ಅನ್ಸುತ್ತೆ ಸರ್, 40,000 ಕೊಟ್ಟಿದ್ದು ಅಥವಾ ಪೊಲಿಟಿಕಲ್ ಆಗಿ ಅವ್ರು ಹೇಳ್ತಿದ್ದಾರೆ ಅಂತ?
ಅಂದರೆ ನಾನು ಅವ್ರು Yatnal ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನಾನು ಹೇಳೋಕೆ ಹೋಗಲ್ಲ. ಬಟ್ ಒಂದೇನೆಂದರೆ ಭಾರತೀಯ ಜನತಾ ಪಕ್ಷದ, ಯಾಕಂದರೆ ಇಂಥ ವಿಚಾರಗಳಲ್ಲಿ ಕಾಂಗ್ರೆಸ್ಸೇ ನಮ್ಮದೇ ಸರ್ಕಾರ ಆಗಿದ್ದಿದ್ರೆ, ನಮ್ಮ ಪಕ್ಷದ ಯಾರಾದರೂ ಮುಖಂಡರು ಈ ಥರ ಹೇಳಿಕೆಗಳು ಕೊಡ್ತಾ ಇದ್ದಿದ್ರೆ ನಾವು ಖಂಡಿತವಾಗಿ ಅವ್ರ ಮೇಲೆ ನೋಟಿಸ್ ಆದರೂ ಕೊಡ್ತಾ ಇದ್ವಿ, ಯಾಕ್ರಿ ಈ ಥರ ಮಾಡ್ತಾ ಇದ್ದೀರಾ, ಅಥವಾ ಶಿಸ್ತು ಕ್ರಮ ಸಸ್ಪೆಂಡ್ ಆದರೂ ಮಾಡ್ತಾಯಿದ್ದು. ಇಲ್ಲಿ BJPಯಲ್ಲಿ ಏನೂ ಮಾಡ್ತಾ ಇಲ್ಲಲ್ಲ, ಯಾಕೆ ಮಾಡ್ತಾ ಇಲ್ಲ? ಯಾರು ಭಯ ಇದೆಯಾ ಅಂತ? Yatnal ಅವ್ರು ಕಂಡ್ರೆ ಭಯ ಇದೆಯಾ? ಏನಾದ್ರ ನಾವೇನೋ ಕ್ರಮ ತಗೊಂಡ್ರೆ ಎಲ್ಲರ ಮುಂದೆ ನಮ್ಮ ಜಾತಕ ಎಲ್ಲ ಬಿಚ್ಚಿಟ್ಬಿಡ್ತಾರೆ ಅಂತ ಭಯ ಇದೆಯಾ ಅಂತ ಅದೇ ನಂಗೆ ಅನಿಸ್ತಾ ಇರೋದು ಈಗ. ಅದರ ತಾತ್ಪರ್ಯ ಏನಂತ ಹೇಳಿದ್ರೆ, ಅವ್ರಿಗೆ why they not able to take action? ಯಾಕೆಂತ ಹೇಳಿದ್ರೆ ಅದೊಂದು ತೊಗೊಂಡ್ರೆ ನಮಗೆ ಇದು ತಿರುಗು ಬಾಣ ಆಗ್ತದೆ, ಸುಮ್ಮನೆ ಇದ್ಬಿಟ್ರೆ ಒಳ್ಳೇದು. ತನಿಖೆ ಅದು ಶುರುವಾಗಿ ಇದ್ರ ಬಗ್ಗೆ ಕರೆಸಿ ಮಾತಾಡಿ ಏನೇನೋ ಶುರು ಮಾಡಿಬಿಟ್ಟಿರೋರು. ಇದುವರೆಗೂ ಕಳೆದ 4 ವರ್ಷ ಅವರ ಸರ್ಕಾರ ಮಾಡಬಾರ್ದಲ್ಲ ಮಾಡಾದ್ಮೇಲೂ ಕೂಡ ಒಂದು ಸಣ್ಣ ಕ್ರಮ ಕೂಡ ಇವತ್ತು ನರೇಂದ್ರ ಮೋದಿ, ಅಮಿತ್ ಶಾ ತಗೊಂಡಿಲ್ಲ. ಅಂದರೆ ಇಲ್ಲಿ ನೇರವಾಗಿ BJPಯ ಭ್ರಷ್ಟಾಚಾರಕ್ಕೆ ಪೂರ್ತಿ ಬೆಂಬಲ ಸಿಗ್ತಾ ಇರ್ತಕ್ಕಂಥದ್ದು ಕೇಂದ್ರದ BJP ಅವರಿಂದ. ಅವ್ರಿಗೆ ಪೂರ್ತಿ ಸಪೋರ್ಟ್ ಮಾಡಿದ್ದಾರೆ ಮತ್ತು ಅಂಥವ್ರನ್ನೇ ಇವತ್ತು ಮತ್ತೆ ಅಧಿಕಾರದಲ್ಲಿ ಕೂರಿಸಿದ್ದಾರೆ. ಸೊ ಯಾವ ನೈತಿಕತೆ ಕೂಡ BJP ಉಳಿದಿಲ್ಲ. ಮತ್ತು ಈ ಹೇಳಿಕೆಗಳು, ನಾನು ಮನವಿ Yatnal ಅವ್ರಿಗೆ, ತಾವು ಇವತ್ತು ಭಾಳ ಧೈರ್ಯ ಮಾಡಿ ಅನೇಕ ವಿಚಾರಗಳು ಹೇಳ್ತಾ ಇದ್ದೀರ. ಅಂದರೆ ತಾವು ಹೇಳ್ದಾಗೆ ನಿಮ್ಮ ಹತ್ರ ಮಾಹಿತಿ ಇರುವಂಥದ್ದನ್ನು ಇದ್ದರೆ ಅದನ್ನು ತಾವು ದಯವಿಟ್ಟು ಇವತ್ತೇನು ನಮ್ಮ ಒಂದು ಆಯೋಗ ರಚನೆ ಮಾಡಿದ್ದೀವಿ, ಆ ಎಲ್ಲ ಮಾಹಿತಿಗಳನ್ನ ತಾವು ದಯವಿಟ್ಟು ಕೊಡಿ. ಯಾಕಂದರೆ ಎವಿಡೆನ್ಸ್ ಇಟ್ಕೊಳ್ಳೋದು, ಅದು ಇಟ್ಕೊಂಡು ಹೇಳದೇ ಇರೋದು ಕೂಡ ಒಂದು ರೀತಿ ಅಪರಾಧನೇ. ಅದನ್ನು ಮಾಡಬಾರ್ದು ನೀವು. ನೀವು ಇವತ್ತು ಧೈರ್ಯವಾಗಿ ಹೇಳಿಕೆ ಕೊಟ್ಟಿದ್ದೀರಾ, ಅದರ ಅನುಸಾರ ನೀವು ಕ್ರಮ ತಗೊಂಡು ಎಲ್ಲ ಹೊರಗೆ ಬರಬೇಕು. ಈ ಯಾರು ಲೂಟಿ ಮಾಡಿದಾರಲ್ಲ BJPಯವರು, ಯಡಿಯೂರಪ್ಪನವರು, ವಿಜೇಂದ್ರ ಅವರು, ಅವ್ರ ಮೇಲೆ ನಿಜವಾಗ್ಲೂ ಕ್ರಮ ಆಗಬೇಕಾದ್ರೆ ನೀವು ಎಲ್ಲ ಮಾಹಿತಿಗಳನ್ನು ನೀವು ಜಸ್ಟಿಸ್ ಪುನಃ ಅವ್ರ ಮುಂದೆ ಒದಗಿಸಿ ಅಥವಾ ಸರ್ಕಾರದ ಮುಂದೆ ಆದರೂ ಕೊಡಿ. ನಾವು ಖಂಡಿತವಾಗಿ ಅದನ್ನು ಗಂಭೀರವಾಗಿ ಪರಿಗಣಿಸಿ ನಾವು ಕ್ರಮ ತಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ತಮ್ಮನ್ನೆಲ್ಲರೂ ಕೂಡ ಕರೆಸಿದ್ದೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.